ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ. ನರಿ ಮತ್ತು ಕೊಕ್ಕರೆ. ಒಮ್ಮೆ ನರಿ ಮತ್ತು ಕೊಕ್ಕರೆ ಗೆಳೆಯರಾದವು. ಒಂದು ದಿನ ನರಿ ಕೊಕ್ಕರೆಯನ್ನು ಊಟಕ್ಕೆ ಕರೆಯಿತು. ಕೊಕ್ಕರೆ ನರಿಯ ಮನೆಗೆ ಊಟಕ್ಕೆ ಹೋಯಿತು. ನರಿಯು ಪಾಯಸವನ್ನು ಮಾಡಿತ್ತು. ಅದು ಕೊಕ್ಕರೆಗೆ ಅವಮಾನ ಮಾಡಲೆಂದು ಪಾಯಸವನ್ನು ತಟ್ಟೆಗಳಲ್ಲಿ ಬಡಿಸಿತು. ನರಿ ತನ್ನ ನಾಲಿಗೆಯಿಂದ ಪಾಯಸವನ್ನು ನೆಕ್ಕಿ ತಿಂದಿತು. ಆದರೆ ಕೊಕ್ಕರೆಗೆ ತಟ್ಟೆಯಲ್ಲಿರುವ ಪಾಯಸವನ್ನು ಕೊಕ್ಕಿನಿಂದ ತಿನ್ನಲು ಆಗಲಿಲ್ಲ. ಅದು ಉಪವಾಸದಿಂದ ಮನೆಗೆ ಬಂದಿತು. ಕುತಂತ್ರಿ ನರಿ ಸಂತೋಷಪಟ್ಟಿತು. ಕೆಲವು ದಿನಗಳ ನಂತರ ಕೊಕ್ಕರೆ ನರಿಯನ್ನು ಊಟಕ್ಕೆ ಕರೆಯಿತು. ನರಿ ಕೊಕ್ಕರೆಯ ಮನೆಗೆ ಬಂದಿತು. ಕೊಕ್ಕರೆ ಪಾಯಸವನ್ನು ಉದ್ದ ಕೊಳವೆಗಳ ಪಾತ್ರೆಯಲ್ಲಿ ಹಾಕಿ ಕೊಟ್ಟಿತು. ಕೊಕ್ಕರೆ ಪಾಯಸವನ್ನು ತನ್ನ ಕೊಕ್ಕಿನಿಂದ ಕುಡಿಯಿತು. ಆದರೆ ನರಿಯ ಬಾಯಿ ಉದ್ದ ಕೊಳವೆಯ ಪಾತ್ರೆಯಲ್ಲಿ ಹೋಗುವಂತಿರಲಿಲ್ಲ. ಆದರೂ ಅದು ಕುಡಿಯಲು ಹೋಗಿ ಪಾಯಸವನ್ನು ಮೈಮೇಲೆಲ್ಲ ಚೆಲ್ಲಿಕೊಂಡಿತು ಮತ್ತು ಉಪವಾಸದಿಂದ ಮನೆಗೆ ಹೋಯಿತು. ಕೊಕ್ಕರೆ ನರಿಗೆ ಬುದ್ಧಿ ಕಲಿಸಿದ್ದಕ್ಕಾಗಿ ಸಂತೋಷಪಟ್ಟಿತು.